Akashvani Kalaburagi. ಕಾರ್ಯಕ್ರಮ ರಸ ಮಂಜರಿ. ಇವತ್ತಿನ ಕಾರ್ಯಕ್ರಮದಲ್ಲಿ ಸಂಸ್ಕೃತ ಭಾಷೆಯ ಹಿರಿಮೆ ಈ ಕುರಿತು ಕೀರ್ತಿ ಜೋಶಿ ವಿನೋದಾಚಾರ್ಯ ಗಲಗಲಿ ಅವರಿಂದ ಭಾಷಣ ಕೇಳುವಿರಿ.
ಭಾಷೆ ಭಾವವಾಹಕ. ಮನುಷ್ಯನ ಭಾವನೆಯನ್ನು ಸ್ಪಷ್ಟವಾಗಿ ತಿಳಿಸುವುದೇ ಭಾಷೆ. ಪ್ರಕೃತ ಸಂಸ್ಕೃತ ಭಾಷೆಯಷ್ಟು ಮಧುರ, ಸುಂದರ, ಸ್ವರಸ ಇನ್ನೊಂದು ಭಾಷೆ ಇಲ್ಲ. ಭಾಷಾಸ್ತು ಮುಖ್ಯಾ ಮಧುರಾ ದಿವ್ಯಾ ಗೀರ್ವಾಣ ಭಾರತಿ. ಆದ್ದರಿಂದಲೇ ಸಂಸ್ಕೃತ ಭಾಷೆಯನ್ನು ದೇವಭಾಷೆ ಎಂದು ಕರೆಯುತ್ತಾರೆ. ಜಗತ್ತಿನ ಜ್ಞಾನದ ನೆಲೆಬೀಡು ಅಂದರೆ ಭಾರತ ಅಂದರೆ ತಪ್ಪಾಗಲಾರದು. ಭಾರತವು ಸಂಸ್ಕೃತ ಭಾಷೆಯನ್ನು ದೇವಭಾಷೆ, ಸುರಸರಸ್ವತಿ ಎಂದು ಗೌರವಿಸುತ್ತದೆ. ಈ ಸಂಸ್ಕೃತ ಭಾಷೆಯು ಎಲ್ಲ ಭಾಷೆಗಳಿಗೆ ಜನನಿಯಾಗಿದೆ. ಸಂಸ್ಕೃತ ಭಾಷೆ ಇಂದು ವಾಕ್ಯ ರೂಪದಲ್ಲಿ ಎಲ್ಲ ಕಡೆಗಳಲ್ಲಿ ಬಳಕೆಯಲ್ಲಿ ಇಲ್ಲದಿರಬಹುದು. ಆದರೆ ಸಂಸ್ಕೃತದ ಪದಗಳು ಹೆಚ್ಚಾಗಿ ನೂರರಿಂದ ಅರವತ್ತರಷ್ಟು ಬೇರೆ ಭಾಷೆಗಳಲ್ಲಿ ಬಳಕೆಯಲ್ಲಿ ಇವೆ. ನಮ್ಮ ಕನ್ನಡ ಭಾಷೆಯನ್ನೇ ತೆಗೆದುಕೊಳ್ಳೋಣ. ನಮ್ಮ ದೈನಂದಿನ ವ್ಯವಹಾರಕ್ಕೆ ಅತಿ ಹತ್ತಿರವಾದ ಪದಗಳು ನೇರವಾಗಿ ಸಂಸ್ಕೃತದಿಂದಲೇ ಬಂದಿವೆ. ಉದಾಹರಣೆಗೆ ಶುಭೋದಯ, ಸ್ನಾನ, ಅನ್ನ, ವಸ್ತ್ರ, ಆಹಾರ, ನೀರು ಮುಂತಾದವುಗಳು. ಇದೇ ರೀತಿಯಾಗಿ ವಿದ್ಯೆ, ವಿದ್ಯಾರ್ಥಿ, ಪುಸ್ತಕ, ಪ್ರಶ್ನೆ, ಉತ್ತರ. ಸಂಸ್ಕೃತದ ಸಾವಿರಾರು ಶಬ್ದಗಳು ಕನ್ನಡ ಭಾಷೆಯಲ್ಲಿ ಕನ್ನಡವೇ ಎಂಬಂತೆ ಬೆರೆತು ಹೋಗಿವೆ. ಅದೇ ರೀತಿಯಾಗಿ ಇಂಗ್ಲಿಷ್, ಹಿಂದಿ ಮುಂತಾದ ಭಾಷೆಗಳಲ್ಲಿ ಸಂಸ್ಕೃತದ ಕೆಲವು ಪದಗಳು ನೇರವಾಗಿ ಬಳಕೆಯಲ್ಲಿ ಇದ್ದರೆ ಕೆಲವು ಸಂಸ್ಕೃತ ಪದಗಳಿಂದ ನಿಷ್ಪನ್ನಗೊಂಡಿರುತ್ತವೆ. ಮಾತೃ ಮದರ್, ಭ್ರಾತೃ ಬ್ರದರ್, ಕರ್ತನ ಕಟ್, ಈ ರೀತಿಯಾಗಿ ಇಂಗ್ಲಿಷಲ್ಲಿ. ಇದೇ ರೀತಿಯಾಗಿ ಹಿಂದಿಯಲ್ಲಿ ಮಾತಾ ಮಾ, ಪಿತಾ ಪಿತಾ. ಹೀಗೆ ಸಂಸ್ಕೃತ ಭಾಷೆಯು ಜಗತ್ತಿನ ಎಲ್ಲ ಭಾಷೆಗಳಿಗೆ ಜನನಿಯಾಗಿದೆ. ಇದೇ ರೀತಿಯಾಗಿ ಮನುಷ್ಯನ ವ್ಯಕ್ತಿತ್ವ ವಿಕಾಸನಕ್ಕೆ ಬೇಕಾದ ಎಲ್ಲ ವಿಷಯಗಳು ಹಾಗೂ ವಿಚಾರಗಳು ಸಂಸ್ಕೃತ ಭಾಷೆಯಲ್ಲಿ ಇವೆ. ಅರ್ಥಶಾಸ್ತ್ರ, ನೀತಿಶಾಸ್ತ್ರ, ಖಗೋಳಶಾಸ್ತ್ರ, ಯೋಗಶಾಸ್ತ್ರ, ವೈದಿಕಶಾಸ್ತ್ರ, ಗಣಿತಶಾಸ್ತ್ರ, ಕೃಷಿಶಾಸ್ತ್ರ, ಆಯುರ್ವೇದಶಾಸ್ತ್ರ, ಶಿಲ್ಪಶಾಸ್ತ್ರ ಇವೇ ಮೊದಲಾದ ಶಾಸ್ತ್ರಗಳು ಹಾಗೂ ಜಗತ್ತಿನಲ್ಲಿ ಮಾನ್ಯತೆ ಪಡೆದಿರುವ ವೇದ, ಉಪನಿಷತ್ತುಗಳು, ಭಗವದ್ಗೀತೆ, ಬ್ರಹ್ಮಸೂತ್ರ, ವಾಲ್ಮೀಕಿ ರಾಮಾಯಣ, ಮಹಾಭಾರತ ಮೊದಲಾದವುಗಳು ಸಂಸ್ಕೃತ ಭಾಷೆಯಲ್ಲಿ ಇದ್ದದ್ದು ಸಂಸ್ಕೃತ ಭಾಷೆಯ ಮತ್ತೊಂದು ಹಿರಿಮೆ. ಮನುಷ್ಯನನ್ನು ಸಂಸ್ಕಾರವಂತನನ್ನಾಗಿ ರೂಪಿಸುವ ಭಾಷೆಯೆಂದರೆ ಸಂಸ್ಕೃತ. ಇವತ್ತು ಭಾರತವು ಅನೇಕ ಸಂಸ್ಕೃತಿಗಳಿಗೆ ಬೀಡಾದದ್ದು ಸಂಸ್ಕೃತದಿಂದ. ಸಂಸ್ಕೃತ ಭಾಷೆಯಲ್ಲಿ ಇರುವಷ್ಟು ಪದಗಳ ರಾಶಿ ಇನ್ಯಾವ ಭಾಷೆಗಳಲ್ಲೂ ಇಲ್ಲ.
ಇದೇ ಒಂದು ದೊಡ್ಡ ಸಂಪತ್ತು, ನಮ್ಮ ಪೂರ್ವಜರು ನಮಗಾಗಿ ಕೊಟ್ಟು ಹೋದ ದೊಡ್ಡ ಆಸ್ತಿ. ಸಂಸ್ಕೃತ ಭಾಷೆ ಅತ್ಯಂತ ಪ್ರಾಚೀನ ಭಾಷೆಯೂ ಹೌದು. ಇದುವೇ ಸಂಸ್ಕೃತ ಭಾಷೆಯ ಹಿರಿಮೆ. ಸಂಸ್ಕೃತ ಭಾಷೆಗೆ ಮೊರೆಹೋದವರು ಭಾರತೀಯರಷ್ಟೇ ಅಲ್ಲ, ಪಾಶ್ಚಿಮಾತ್ಯ ದೇಶೀಯರೂ ಪ್ರೊಫೆಸರ್ ಮ್ಯಾಕ್ಸ್ ಮುಲ್ಲರ್ ಮೊದಲಾದ ವಿಮರ್ಶಕರು ಸಂಸ್ಕೃತ ಭಾಷೆಯನ್ನು ಆಮೂಲಾಗ್ರವಾಗಿ ಅಧ್ಯಯನ ಮಾಡಿ ಜರ್ಮನಿ ಮೊದಲಾದ ತಮ್ಮ ದೇಶಗಳಲ್ಲಿ ಸಂಸ್ಕೃತ ಭಾಷೆಯನ್ನು ಸಮೃದ್ಧಿಗೊಳಿಸಿದ್ದಾರೆ. ನಮ್ಮ ಭಾರತ ಭೂಮಿಯಲ್ಲಿ ಸಂಸ್ಕೃತ ಕವಿಗಳು ಸಹಸ್ರಾರು ಸಂಖ್ಯೆಯಲ್ಲಿ ಮೆರೆದಿದ್ದಾರೆ, ಸಂಸ್ಕೃತದ ಹಿರಿಮೆಯನ್ನು ಮೆರೆಸಿದ್ದಾರೆ. ಅವರಲ್ಲೂ ಪ್ರಸಿದ್ಧರಾದವರು ವಾಲ್ಮೀಕಿ, ಕಾಳಿದಾಸ, ಭಾಸ, ಭಾರವಿ, ಭವಭೂತಿ, ಮೇಘ, ಶ್ರೀಹರ್ಷ, ಬಾಣ, ಅಮರಸಿಂಹ, ಭೋಜ, ಅಶ್ವಘೋಷ, ವರರುಚಿ ಮೊದಲಾದ ದಿಗ್ಗಜರು ಸಂಸ್ಕೃತ ಸಾಹಿತ್ಯದ ಕವಿಗಳು. ಸಂಸ್ಕೃತ ಭಾಷೆಯ ಹಿರಿಮೆಯನ್ನು ಬೆಳೆಸಿದ್ದಾರೆ. ಸಂಸ್ಕೃತ ಭಾಷೆಯಲ್ಲಿರುವ ಸ್ವರಸ ಮಾಧುರ್ಯ ಅದ್ಭುತವೇ, ಪ್ರಾಯ ಇನ್ನಾವ ಭಾಷೆಯಲ್ಲೂ ಕಾಣಲು ಸಾಧ್ಯವಿಲ್ಲ. ಒಂದು ಸ್ವಾರಸ್ಯವನ್ನು ತಿಳಿಯುವುದಾದರೆ, ಭೋಜರಾಜ ಅವನ ಒಬ್ಬ ಮಹಾಕವಿ, ಅವನೂ ಒಬ್ಬ ಮಹಾಕವಿ. ಅವನು ಒಮ್ಮೆ ಎಲ್ಲ ಕವಿಗಳ ಮುಂದೆ ಟಂ ಟಂ ಟಟಂ ಟಂ ಟಟಟಂ ಟಟಂ ಟಂ ಎಂಬ ಒಂದು ಸಮಸ್ಯೆಯನ್ನು ಕೊಟ್ಟ. ಈ ಸಮಸ್ಯೆಗೆ ಕಾಳಿದಾಸ ಕವಿಯು ಬಹಳ ಸ್ವಾರಸ್ಯವಾಗಿ ಉತ್ತರವನ್ನು ಕೊಡುತ್ತಾರೆ. ರಾಜ್ಯಾಭಿಷೇಕೆ ಮದವಿಫಲಾಯ ಕರೋತಿ ಚೋತ್ ಹೇಮಘಟೋಯಂ ಯುವತ್ಯಾ ಸೋಪಾನ ಮಾರ್ಗೇಶು ಕರೋತಿ ಶಬ್ದಂ ಟಂ ಟಂ ಟಟಂ ಟಂ ಟಟಟಂ ಟಟಂ ಟಂ ಎಂದು. ಇದಕ್ಕೆ ಅರ್ಥ, ರಾಜನ ಅರಮನೆಯಲ್ಲಿ ಪಟ್ಟಾಭಿಷೇಕ ಸಮಾರಂಭ, ಅರಮನೆಯ ಎಲ್ಲ ಸೇವಕಿಯರಿಗೆ ಸಂತೋಷದ ಸಡಗರ. ಸರೋವರದಿಂದ ಪಟ್ಟಾಭಿಷೇಕಕ್ಕೆ ಬಂಗಾರದ ಕೊಡದಲ್ಲಿ ನೀರು ತುಂಬಿ ತರುವಾಗ ಸಂತೋಷದ ಮದದಿಂದ ಬಂಗಾರದ ಕೊಡ ಮೆಟ್ಟಿಲುಗಳ ಮೇಲೆ ಜಾರಿ ಬಿದ್ದಾಗ ಉಂಟಾದ ಶಬ್ದಗಳೇ ಭೋಜರಾಜನಿಗೆ ಟಂ ಟಂ ಟಟಂ ಟಂ ಟಟಟಂ ಟಟಂ ಎಂದು ಕೇಳಿಸಿತು. ಇದೇ ರೀತಿಯಾಗಿ ನಾವು ರಾಮದೇವರ ಮಹಿಮೆಯನ್ನು ತಿಳಿಸುವ ಒಂದು ಶ್ಲೋಕದಲ್ಲಿ ಎಲ್ಲಾ ವಿಭಕ್ತಿಗಳನ್ನು ಒಳಗೊಂಡಿರುವುದನ್ನು ಕಾಣುತ್ತೇವೆ. ರಾಮೋ ರಾಜಮಣಿ ಸದಾ ವಿಜಯತೆ ರಾಮಂ ರಮೇಶಂ ಭಜೆ ರಾಮೇಣಾಭಿಹತಾ ನಿಶಾಚರ ಚಮೋ ರಾಮಾಯ ತಸ್ಮೈ ನಮಃ. ರಾಮಾನ್ನಾಸ್ತಿ ಪರಾಯಣಂ ಪರತರಂ ರಾಮಸ್ಯ ದಾಸೋಸ್ಮ್ಯಹಂ ರಾಮೇ ಚಿತ್ತಲಯ ಸದಾ ಭವತು ಮೇ ಭೋ ರಾಮ ಮಾಮೋದ್ಧರ. ಈ ರೀತಿಯಾಗಿ ಎಲ್ಲ ವಿಭಕ್ತಿಗಳ ಈ ಶ್ಲೋಕದಲ್ಲಿ ಒಳಗೊಂಡಿದೆ. ಅನೇಕ ವಿಷಯಗಳನ್ನು ಸಂಗ್ರಹಿಸಿ ಒಂದೇ ಶ್ಲೋಕದಲ್ಲಿ ಹೇಳುವ ಸೌಲಭ್ಯ ಸಂಸ್ಕೃತದಲ್ಲಿ ಮಾತ್ರ. ಇದು ಸಂಸ್ಕೃತದ ವೈಭವ. ಈ ಕೆಳಗಿನ ಶ್ಲೋಕದಲ್ಲಿ ಹತ್ತು ಚಂಚಲವಾದ ಮಕಾರಗಳನ್ನು ಸಂಗ್ರಹಿಸಿರುತ್ತಾರೆ. ಮನೋಮಧುಕರೋ ಮೇಘೋ ಮಾನಿನಿ ಮದನೋ ಮರುತ್ಮಾ ಮದೋ ಮರ್ಕಟೋ ಮಸ್ಯಾಮಕರ ದಶಚಂಚಲಾಹ. ಈ ಶ್ಲೋಕದ ವಿವರಣೆಯನ್ನು ಕೊಡಲಾಗಿದೆ. ಮನಸ್ಸು ಚಂಚಲ, ಕ್ಷಣಂ ವಿತ್ತಂ ಕ್ಷಣಂ ಚಿತ್ತಂ ಎಂಬ ಮಾತು ಪ್ರಸಿದ್ಧವಾಗಿದೆ.
ಈ ಕ್ಷಣದಲ್ಲಿ ಇದ್ದ ಮನಸ್ಸು ಮರುಕ್ಷಣದಲ್ಲಿ ಇಲ್ಲ, ಏಕೆಂದರೆ ಮನಸ್ಸು ಚಂಚಲ. ಮಧುಕರಃ ಚಂಚಲ, ಜೇನುನೊಣ ಚಂಚಲ. ಜೇನುನೊಣ ಒಂದು ಕಡೆ ಕೂರು ಕೂರುತ್ತಿರುವುದಿಲ್ಲ, ಸುಮ್ಮನೆ ಗಿಡದಿಂದ ಗಿಡಕ್ಕೆ ಓಡಾಡುತ್ತಾ ಇರುವುದೇ ಜೇನುನೊಣದ ಸ್ವಭಾವ. ಹೀಗಾಗಿ ಇದು ಚಂಚಲ. ಮೇಘ ಚಂಚಲ, ಮೋಡವು ಒಂದೇ ಕಡೆಯಲ್ಲಿ ಭದ್ರವಾಗಿ ನಿಂತಿರುವುದಿಲ್ಲ, ಆ ಕಡೆಗೆ ಈ ಕಡೆಗೆ ಚಲಿಸುತ್ತಾ ಚಂಚಲವಾಗಿರುತ್ತದೆ. ಮಾನಿನಿ ಚಂಚಲ, ಮಾನಿನಿ ಎಂದರೆ ಹೆಂಗಸು ಕೂಡ ಚಂಚಲೆ. ಮದನಃ ಚಂಚಲ, ಮದನ ಎಂದರೆ ಕಾಮ. ಮನ್ಮಥ, ಮನ್ಮಥನೂ ಚಂಚಲ. ಮನದಲ್ಲಿ ಏಳುವ ಕಾಮಗಳು ಒಂದೇ ಸಮ ಇದ್ದಂತೆ ಇರುವುದೇ ಇಲ್ಲ. ಮರುಚ್ಚಂಚಲ, ಗಾಳಿಯು ಬೀಸುತ್ತಲೇ ಇರುತ್ತದೆ. ಈ ಕಡೆಯಿಂದ ಬಂದ ಗಾಳಿಯು ಆ ಕಡೆಗೆ ಬೀಸಿ ಹೋಗುತ್ತದೆ. ಗಾಳಿಯು ಸ್ಥಿರವಾಗಿ ನಿಂತಿರುವುದಿಲ್ಲ, ಆದ್ದರಿಂದ ಗಾಳಿಯು ಚಂಚಲ. ಮಾ ಚಂಚಲಾಹ, ಮಾ ಎಂದರೆ ಲಕ್ಷ್ಮೀ. ಹಣ, ಹಣವಂತೂ ಒಬ್ಬರಿಂದ ಮತ್ತೊಬ್ಬರಿಗೆ ಕ್ಷಣ ಕ್ಷಣಕ್ಕೂ ಸಂಚರಿಸುತ್ತಾ ಇರುತ್ತದೆ, ಹಣವೂ ಚಂಚಲ. ಮದಃ ಚಂಚಲಃ, ಅಧಿಕಾರದ ಮದ, ಧನದ ಮದ, ತಾರುಣ್ಯ ಮದ, ವಿದ್ಯಾಮದಗಳೆಲ್ಲವೂ ಅನಿತ್ಯವೇ ಆಗಿರುವುದರಿಂದ ಇವುಗಳೂ ಚಂಚಲ. ಮರ್ಕಟಃ ಚಂಚಲ, ಕೋತಿಯಂತೂ ತುಂಬಾ ಚಂಚಲ ಪ್ರಾಣಿ. ಮತ್ಸ್ಯಃ ಚಂಚಲ, ಮೀನುಗಳೂ ಚಂಚಲ. ಈ ರೀತಿಯಾಗಿ ಈ ಶ್ಲೋಕವನ್ನು ವರ್ಣಿಸಲಾಗಿದೆ. ಎಷ್ಟೊಂದು ಅರ್ಥಗರ್ಭಿತವಾದ ಶ್ಲೋಕವಿದು ಸಂಸ್ಕೃತದ ಹಿರಿಮೆಗೆ. ಈ ರೀತಿಯಾಗಿ ಸಂಸ್ಕೃತದಲ್ಲಿ ಸಾಕಷ್ಟು ಅರ್ಥಗರ್ಭಿತವಾದ ಶ್ಲೋಕಗಳು ಇವೆ. ಸಂಸ್ಕೃತಾನಾಂ ಭಾಷಾ ಸಂಸ್ಕೃತ ಭಾಷಾ, ಸಂಸ್ಕೃತರಾದ ಸಜ್ಜನರ ಭಾಷೆಗೆ ಸಂಸ್ಕೃತ ಭಾಷಾ ಎಂದು ಹೆಸರಾಗಿದೆ. ಸಂಸ್ಕೃತಾಯ ಸಂಸ್ಕೃತ ಭಾಷಾ, ಸಂಸ್ಕೃತ ಭಾಷಾ ಸಂಸ್ಕೃತಕ್ಕಾಗಿ ಎಂದರೆ ಸಂಸ್ಕೃತಿಯನ್ನು ಬೆಳೆಸಿಕೊಳ್ಳುವುದಕ್ಕಾಗಿ ಇರುವ ಭಾಷೆ. ಸಂಸ್ಕೃತ ಭಾಷಾ ಸಂಸ್ಕೃತ ಪ್ರತಿ ಪ್ರಯುಜ್ಯಮಾನ ಭಾಷಾ ಸಂಸ್ಕೃತ ಭಾಷಾ. ಸಂಸ್ಕೃತರಾದ ಸಜ್ಜನರನ್ನು ಮಾತನಾಡಿಸುವ ಭಾಷೆ ಸಂಸ್ಕೃತ ಭಾಷಾ. ಸಂಸ್ಕೃತೇನ ಪುರುಷೇಣ ಪ್ರಯುಜ್ಯಮಾನ ಭಾಷಾ ಸಂಸ್ಕೃತ ಭಾಷಾ. ಸಂಸ್ಕೃತನಾದ ಸುಶಿಕ್ಷಿತನಾದ ಮನುಷ್ಯನಿಂದ ಬಳಸಲ್ಪಡುವ ಭಾಷೆಯೇ ಸಂಸ್ಕೃತ ಭಾಷಾ. ಸಂಸ್ಕೃತೇಶು ಜನೇಶು ವಿರಾಜಮಾನ ಭಾಷಾ ಸಂಸ್ಕೃತ ಭಾಷಾ. ಸಂಸ್ಕೃತರಾದ ಜನಗಳಿಗೆ ವಿರಾಜಮಾನವಾಗಿರುವ ಎಂದರೆ ಮೆರೆಯುತ್ತಿರುವ ಭಾಷೆಯೇ ಸಂಸ್ಕೃತ ಭಾಷಾ. ಇನ್ನು ಸ್ವಯಂ ಸಂಸ್ಕೃತಾಚ ಅಸೌ ಭಾಷಾ ಚ, ಸ್ವಯಂ ಸಂಸ್ಕೃತವಾದ ಭಾಷೆಯಾದ್ದರಿಂದಲೂ ಇದಕ್ಕೆ ಸಂಸ್ಕೃತ ಭಾಷಾ ಎಂದು ಹೆಸರು. ಸಂಸ್ಕೃತ ಎಂದರೆ ಸಂಸ್ಕಾರಯುಕ್ತ, ಸಂಸ್ಕಾರಗಳಿಂದ ಕೂಡಿದ್ದು ಎಂದರ್ಥ. ಎಲ್ಲ ಜನಗಳಿಗೂ ಸಂಸ್ಕಾರವನ್ನುಂಟು ಮಾಡುವ ಪವಿತ್ರವಾದ ಭಾಷೆಯೇ ಸಂಸ್ಕೃತ ಭಾಷಾ.
ಸಂಸ್ಕೃತ ಭಾಷೆಯನ್ನು ಬಳಸುತ್ತಾ ವ್ಯವಹಾರ ಮಾಡುತ್ತಿದ್ದರೆ, ಸಂಸ್ಕೃತ ಭಾಷೆಯನ್ನು ಕೇಳುತ್ತಾ ಇದ್ದರೆ, ಸಂಸ್ಕೃತ ಭಾಷೆಯ ಗ್ರಂಥಗಳನ್ನು ಓದುತ್ತಿದ್ದರೆ ಅಷ್ಟರಿಂದಲೇ ನಮಗೆ ಸಂಸ್ಕಾರವನ್ನು ಈ ಭಾಷೆಯು ಉಂಟು ಮಾಡುತ್ತದೆ. ಸಂಸ್ಕೃತ ಭಾಷೆ ಎಂದರೆ ಸಂಸ್ಕೃತ ಭಾಷೆಯೇ. ಸಂಸ್ಕೃತ ಭಾಷೆಗೆ ಒಂದು ಅದ್ಭುತವಾದ ಗಾಂಭೀರ್ಯ, ವೀರ್ಯ, ಶೌರ್ಯ, ತೇಜಸ್ಸು, ಶಕ್ತಿಗಳಿರುವುದರಲ್ಲಿ ಸಂಶಯವಿಲ್ಲ. ಏಕೆಂದರೆ ಎಷ್ಟೇ ಆದರೂ ಈ ಸಂಸ್ಕೃತ ಭಾಷೆಯು ದೇವಭಾಷೆಯಲ್ಲವೇ? ದೀಪ್ಯಮಾನವಾದ ದೇವತೆಗಳ ಆಡು ಭಾಷೆ ಸಂಸ್ಕೃತ ಭಾಷೆ. ಸರ್ವಜ್ಞರೂ ಸರ್ವಶಕ್ತರೂ ವೇದ ಸ್ವರೂಪರೂ ಆದ ವೇದಗಳ ಮಾತೃಭಾಷೆ ಎಂದರೆ ದೇವಭಾಷೆ, ಅದೇ ಸಂಸ್ಕೃತ ಭಾಷೆ. ಅಂಥ ದೇವಭಾಷೆಯು ಈಗ ನಮ್ಮ ಪಾಲಿಗೆ ಮಾನವ ಭಾಷೆಯಾಗಿದೆ. ಇದು ನಮ್ಮ ಸೌಭಾಗ್ಯವಲ್ಲವೇ? ಮತ್ತೇನು? ಇದು ಪವಿತ್ರ ಭಾಷೆ, ಮಂಗಳ ಭಾಷೆ ಹಾಗೂ ದಿವ್ಯ ಭಾಷೆ. ಇಂಥ ಸಂಸ್ಕೃತ ಭಾಷೆಯಿಂದ ನಾವೆಲ್ಲರೂ ಸಂಸ್ಕೃತರಾಗೋಣವೇ? ದೇವತೆಗಳ ಪ್ರೀತಿಗೆ ಪಾತ್ರರಾಗೋಣವೇ? ಸಂಸ್ಕೃತ ಭಾಷೆ ಇದು ಅಮರ ಭಾಷೆ. ಏಕೆ ಸಂಸ್ಕೃತ ಭಾಷೆಗೆ ಅಮರ ಭಾಷೆ ಎಂದು ಹೆಸರು? ಅಮರರೆಂದರೆ ದೇವತೆಗಳು. ಅಮರ ನಿರ್ಜರಾ ದೇವ ತ್ರಿದಶ ವಿಬುಧಾ ಸುರಾಹ ಎಂದು ಅಮರಕೋಶದಲ್ಲಿದೆ. ಅಮರರು, ನಿರ್ಜರರು, ದೇವತೆಗಳು, ತ್ರಿದಶರು, ವಿಬುಧರು ಹಾಗೂ ಸುರರು. ಇವರು ಭಾಷೆ ಎಂದರೆ ಸಂಸ್ಕೃತ ಭಾಷೆ. ನಮಿಷ್ಯಂತಿ ಇತಿ ಅಮರಾಹ ತೇಷಾಂ ಅಮರಾಣಾಂ ಭಾಷಾ ಅಮರ ಭಾಷಾ. ನ ಮ್ರಿಯಂತಿ ಇತಿ ಅಮರಾಹ ತೇಷಾಂ ಅಮರಾಣಾಂ ಭಾಷಾ ಅಮರ ಭಾಷಾ. ಸಾವಿಲ್ಲದವರೇ ಅಮರರು. ಭೂಲೋಕದಲ್ಲಿರುವ ಮಾನವರೆಲ್ಲರೂ ಮರ್ತ್ಯರಾದರೆ ಸ್ವರ್ಗಲೋಕದಲ್ಲಿರುವ ದೇವತೆಗಳು ಅಮರರು. ದೇವತೆಗಳಿಗೂ ಅಮರರ ದೇವಭಾಷೆಯಾದ ಸಂಸ್ಕೃತ ಭಾಷೆಯು ಅಮರವೇ ಆಗಿರುತ್ತದೆ. ಅಮರಾಚ ಅಸೌ ಭಾಷಾಚ ಅಮರ ಭಾಷಾ. ಸಂಸ್ಕೃತ ಭಾಷೆಯು ಸ್ವತಃ ಅಮರವೇ ಆಗಿರುತ್ತದೆ. ಭಾರತೀಯ ಸಂಸ್ಕೃತಿಯ ಮೇಲೆ, ಹಿಂದೂ ಧರ್ಮದ ಮೇಲೆ, ಸನಾತನ ಮತದ ಮೇಲೆ ಇತರರಿಂದ ಸಾಕಷ್ಟು ದಾಳಿಗಳಾಗಿದ್ದರೂ ತನ್ನ ಛಾಪದಿಂದ ಇಂದಿಗೂ ಅಚ್ಚಳಿಯದೆ ಧೈರ್ಯವಾಗಿ ಎಲ್ಲೆಡೆಗಳಲ್ಲಿಯೂ ಮೆರೆಯುತ್ತಿರುವ ಏಕೈಕ ಭಾಷೆಯೆಂದರೆ ದೇವಭಾಷಾ, ಅಮರ ಭಾಷಾ, ಗೀರ್ವಾಣ ಭಾಷಾ ಎಂದೆಲ್ಲ ಕರೆಯಲ್ಪಡುವ ಸಂಸ್ಕೃತ ಭಾಷೆ. ಸಂಸ್ಕೃತ ಭಾಷೆಗೆ ಅಳಿವು ಮರಣಗಳು ಎಂದೆಂದಿಗೂ ಸಾಧ್ಯವೇ ಇಲ್ಲ. ಏಕೆಂದರೆ ಇದು ಅಮರ ಭಾಷೆಯಲ್ಲವೇ? ಸಂಸ್ಕೃತವು ದೇವಭಾಷೆಯೆಂದು ಪ್ರಸಿದ್ಧವಾಗಿರುತ್ತದೆ. ದೇವತೆಗಳು ಮಾತಾಡುವ, ದೇವತೆಗಳಿಗೆ ಅರ್ಥವಾಗುವ, ದೇವತೆಗಳಿಗೆ ಸಂತೋಷವಾಗುವ ಆಡುಭಾಷೆಯೆಂದರೆ ದೇವಭಾಷಾ. ದೇವತೆಗಳೆಂದರೆ ಸರ್ವಜ್ಞರು, ಸರ್ವಶಕ್ತರು, ಸರ್ವಾಂತರ್ಯಾಮಿಗಳು ಆದ ಮಹಾಮಹಿಮರು. ಇವರೊಂದಿಗೆ ಮಾನವರು ವ್ಯವಹರಿಸುವ ಭಾಷೆಯೇ ದೇವಭಾಷೆ. ದೇವತೆ ಸ್ತುತಿಸಿ ಅವರಿಂದ ವರಗಳನ್ನು ಬೇಡಿಕೊಳ್ಳುವ ಮಾನವರು ಬಳಸುವ ಭಾಷೆಯೆಂದರೆ ಸಂಸ್ಕೃತವೇ. ಆದ್ದರಿಂದ ಇದು ಅಮರ ಭಾಷೆ ಎನಿಸಿದೆ. ಈ ವಿಶಾಲ ಪ್ರಪಂಚದಲ್ಲಿ ನೂರಾರು ಭಾಷೆಗಳಿರುತ್ತವೆ. ಆಯಾ ಪ್ರಾಂತ್ಯದ ಜನಗಳಿಗೆ ಅವರವರ ಮಾತೃಭಾಷೆಯಲ್ಲಿ ಮಾತನಾಡಿದಾಗ ಅವರಿಗೆ ಸಂತೋಷ. ಏಕೆಂದರೆ ಅದು ಅವರಿಗೆ ಮದರ್ ಟಂಗ್ ಅಲ್ಲವೇ? ಹೀಗೆಯೇ ಸಂಸ್ಕೃತವು ದೇವತೆಗಳಿಗೆ ಮದರ್ ಟಂಗ್. ಆದ್ದರಿಂದ ಅದಕ್ಕೆ ದೇವಭಾಷಾ ಎಂದು ಹೆಸರು ಬಂದಿರುವುದು ಉಚಿತವೇ ಆಗಿರುತ್ತದೆ ಅಲ್ಲವೇ? ದೇವಭಾಷೆಯಿಂದ ನಾವೆಲ್ಲರೂ ಮಾತಾಡಿ ದೇವತೆಗಳಿಗೆ ಪ್ರೀತರಾಗೋಣ. ನವ ಕವಿರತ್ನಗಳು. ಸಂಸ್ಕೃತ ಭಾಷೆಯಲ್ಲಿ ಸಾಕಷ್ಟು ಕವಿಗಳನ್ನು ನಾವು ಈಗಾಗಲೇ ಕಂಡಿದ್ದೇವೆ. ಸಂಸ್ಕೃತ ಭಾಷೆಗೆ ಕವಿಗಳ, ಪಂಡಿತರುಗಳು, ರಾಜ ಮಹಾರಾಜರುಗಳು, ಋಷಿಗಳು, ಸಾಹಿತಿಗಳು ಹಾಗೂ ಸತ್ಪ್ರಜ್ಞೆಗಳು ಇವರುಗಳು ಅದ್ಭುತವಾದ ಕೊಡುಗೆಗಳು ಇವೆ. ಏಕೆಂದರೆ ಯಾವುದೇ ಭಾಷೆಯಾದರೂ ಅದೊಂದು ಜಡವಸ್ತು. ಭಾಷೆ ಎಂದರೆ ಅಕ್ಷರ, ಪದ ಮತ್ತು ವಾಕ್ಯಗಳ ಸಮೂಹ ಅಲ್ಲವೇ? ಇಂಥ ಅಚೇತನವಾದ ಭಾಷೆಗೆ ಮೆರಗನ್ನು ಅಥವಾ ಸೊಬಗನ್ನು ಕೊಡುವುದು ಚೇತನರಾದ ಮಾನವರಲ್ಲವೇ? ಹೀಗಾಗಿ ಸಂಸ್ಕೃತ ಭಾಷೆಯು ಬೆಳೆದು ಜನಪ್ರಿಯವಾಗಬೇಕಾದರೆ, ಅದು ಆಡು ಭಾಷೆಯಾಗಬೇಕಾದರೆ ಅದಕ್ಕೂ ವಿದ್ವಾಂಸರು ಕೃಪಾನುಗ್ರಹ ಬೇಕೇ ಬೇಕಲ್ಲವೇ? ಪ್ರಜ್ಞರಾದ ಕವಿಗಳು ಸಂಸ್ಕೃತವನ್ನು ಆಡಿ ಬರೆದ ಸ್ತುತಿ ಕುಣಿಸಿ ಮೆರೆಸಿದ್ದಾರೆ. ಅವರನ್ನೇ ನಾವು ಕವಿಗಳು, ವಿದ್ವಾಂಸರು, ಪ್ರಜ್ಞರು ಎಂದು ಕರೆಯುತ್ತೇವೆ. ಧನ್ವಂತರಿ ಕ್ಷಪಣ ಕಾಮರ ಸಿಂಹ ಶಂಕು ವೇತಾಳ ಭಟ್ಟ ಘಟಕರ್ಪ ಕಾಳಿದಾಸ ಖ್ಯಾತೋ ವರಾಹ ಮಿಹಿರೋ ನೃಪತೆ ಸಭಾಯಾಂ ರತ್ನಾನಿ ವೈವರುರುಚಿರ್ ವಿಕ್ರಮಸ್ಯ. ವಿಕ್ರಮಾದಿತ್ಯನಾದ ಆಸ್ಥಾನದಲ್ಲಿ ನವಕವಿಗಳೆಂದು ಹೇಳುವ ಈ ಶ್ಲೋಕವು ವಿದ್ವಾಂಸರಲ್ಲಿ ಜನಪ್ರಿಯವಾಗಿ ಪ್ರಸಿದ್ಧವಾಗಿರುತ್ತದೆಯಲ್ಲವೇ? ಈ ರೀತಿಯಾಗಿ ಧನ್ವಂತರಿ, ಕ್ಷಪಣಕಃ, ಅಮರಸಿಂಹ, ಶಂಕು, ವೇತಾಳಭಟ್ಟ, ಘಟಕರ್ಪರ, ಕಾಳಿದಾಸ, ವರಾಹಮಿಹಿರ ಮತ್ತು ವರರುಚಿ ಎಂಬ ಈ ಒಂಬತ್ತು ಕವಿರತ್ನಗಳು ವಿಕ್ರಮಾದಿತ್ಯನ ಆಸ್ಥಾನದಲ್ಲಿ ಇದ್ದರು. ಇವರು ನವರತ್ನಗಳೆಂದೇ ಪ್ರಸಿದ್ಧರಾಗಿದ್ದರು. ನಮ್ಮ ಭಾರತಾಂಬೆಯ ಗರ್ಭಸಾಗರದಲ್ಲಿ ಇಂತಹ ಸಹಸ್ರಾರು ಕವಿಗಳು ಅವತರಿಸಿ ಸಂಸ್ಕೃತದ ವೈಭವಕ್ಕೆ ಅಮೋಘವಾದ ಕಾಣಿಕೆಯನ್ನು ಕೊಟ್ಟಿದ್ದಾರೆ. ಇವರನ್ನು ಸ್ಮರಿಸದೇ ಹೋದರೆ ಸಂಸ್ಕೃತ ಕಾವ್ಯವನಿತೆಗೆ ಸಂತೋಷ ಉಂಟಾಗುತ್ತದೆ. ಹಾಗಾದರೆ ಈಗ ನಾವೇನು ಮಾಡಬಹುದು? ಇಷ್ಟೆಲ್ಲ ಹೇಳಿದ್ದರಿಂದ ನಮಗೀಗ ಸಂಸ್ಕೃತದ ವೈಭವವು ತಕ್ಕ ಮಟ್ಟಿಗೆ ಅರ್ಥವಾಯಿತು. ಸಂಸ್ಕೃತವು ದೇವಭಾಷೆ, ಅಮರ ಭಾಷೆ, ಆನಂದ ಭಾಷೆ, ಮಧುರ ಭಾಷೆ, ದಿವ್ಯ ಭಾಷೆ, ವಿಶ್ವಭಾಷೆ, ಸಂಸ್ಕೃತಿ ದ್ಯೋತ್ಯ ಭಾಷೆ. ಸಂಸ್ಕೃತದಲ್ಲಿ ವೇದ, ಶಾಸ್ತ್ರ, ರಾಮಾಯಣ, ಭಾರತ, ಭಾಗವತ, ಪುರಾಣಗಳು, ದರ್ಶನಗಳು ಎಲ್ಲವೂ ಇವೆ. ಸಂಸ್ಕೃತವು ಎಂದೆಂದಿಗೂ ಮಾತೃಭಾಷೆಯಲ್ಲ, ಸಂಸ್ಕೃತವು ನಿತ್ಯನೂತನ ಸತ್ಯ ಸನಾತನ ಭಾಷೆ ಎಂದೆಲ್ಲ ನಮಗೆ ಈಗ ಚೆನ್ನಾಗಿ ಅರ್ಥವಾಗಿದೆ. ಸರಿ, ಇದರಿಂದ ನಾವೀಗ ಏನು ಮಾಡಬಹುದು ಅಥವಾ ಏನನ್ನು ಮಾಡಬೇಕು ಎಂಬ ಬಗ್ಗೆ ನಾಲ್ಕು ಮಾತುಗಳು. ಪ್ರತಿದಿನವೂ ಶ್ರೀಮದ್ ವಾಲ್ಮೀಕಿ ರಾಮಾಯಣ, ಶ್ರೀ ಮಹಾಭಾರತ, ಭಗವದ್ಗೀತೆ ಇತ್ಯಾದಿ ಸಂಸ್ಕೃತ ಗ್ರಂಥಗಳನ್ನು ಹತ್ತು ನಿಮಿಷವಾದರೂ ಪಾರಾಯಣ ಮಾಡಬಹುದು. ಅಲ್ಲಲ್ಲಿ ನಡೆಯುವ ಸಂಸ್ಕೃತ ಶಿಬಿರ ಕಾರ್ಯಕ್ರಮಗಳಿಗೆ ಸಕ್ರಿಯವಾಗಿ ಹೆಮ್ಮೆಯಿಂದ ಭಾಗವಹಿಸಬಹುದು. ಮಕ್ಕಳು ಮೊಮ್ಮಕ್ಕಳಿಗೆ ಶಾಲಾ ಕಾಲೇಜುಗಳಲ್ಲಿ ಸಂಸ್ಕೃತ ಭಾಷೆಯನ್ನೇ ದ್ವಿತೀಯ ಭಾಷೆಯನ್ನಾಗಿ ಆಯ್ಕೆ ಮಾಡುವುದು. ಸಂಸ್ಕೃತ ಪತ್ರಿಕೆಗಳನ್ನು ಆನಂದವಾಗಿ ಓದುವುದು. ಮನೆಯಲ್ಲಿ ಪ್ರತಿದಿನವೂ ಹತ್ತು ಸಂಸ್ಕೃತ ವಾಕ್ಯಗಳನ್ನಾದರೂ ಆಡುವುದು. ಕೆಲವು ಸುಭಾಷಿತ ಶ್ಲೋಕಗಳನ್ನು ಗಟ್ಟಿ ಮಾಡಿ ಅರ್ಥವನ್ನು ಹೇಳುವುದು. ಸಂಸ್ಕೃತ ತಜ್ಞರೊಂದಿಗೆ ಸಂಸ್ಕೃತದಲ್ಲಿ ಮಾತನಾಡುವುದು. ರಘುವಂಶ, ಕುಮಾರ ಸಂಭವ ಕಾವ್ಯಗಳನ್ನು ಅಧ್ಯಯನ ಮಾಡುವುದು ಹಾಗೂ ಶ್ಲೋಕಗಳ ಅರ್ಥವನ್ನು ತಿಳಿದುಕೊಳ್ಳುವುದು. ಸಂಸ್ಕೃತದ ಮೇಲೆ ಹೆಚ್ಚಿನ ಅಭಿಮಾನ ಪ್ರೀತಿಗಳನ್ನು ಬೆಳೆಸಿಕೊಳ್ಳುವುದು. ಈ ರೀತಿಯಾಗಿ ನಾವು ಪ್ರಯತ್ನ ಪಟ್ಟರೆ ಸಂಸ್ಕೃತ ಭಾಷೆಯ ಹಿರಿಮೆ ಗರಿಮೆಗಳು ಇನ್ನಷ್ಟು ಬೆಳೆಸಬಹುದು. ಇದೇ ರೀತಿಯಾಗಿ ಸಂಸ್ಕೃತವನ್ನು ಮಾತನಾಡುವುದರಿಂದ ಸಾಕಷ್ಟು ವೈಜ್ಞಾನಿಕ ದೃಷ್ಟಿಕೋನದಿಂದಲೂ ತುಂಬಾ ಉಪಯೋಗಕಾರಿಯಾಗಿದೆ ಎಂದು ನಾವು ಕೇಳುತ್ತಿದ್ದೇವೆ. ಬಹಳಷ್ಟು ಜನ ಸಂಸ್ಕೃತ ಮಾತನಾಡುವುದರಿಂದ ನಿರೋಗಿಗಳಾಗುತ್ತಿದ್ದಾರೆ, ಆರೋಗ್ಯದ ಭಾಗ್ಯವನ್ನು ಪಡೆಯುತ್ತಿದ್ದಾರೆ ಎಂದು ವಿಜ್ಞಾನಿಗಳು ಇತ್ತೀಚಿನ ದಿನಮಾನಗಳಲ್ಲಿ ಕಂಡುಹಿಡಿದಿದ್ದಾರೆ. ಆದ್ದರಿಂದ ನಾವು ಸಂಸ್ಕೃತ ಭಾಷೆಯನ್ನು ಮಾತನಾಡಲು ಪ್ರಯತ್ನ ಮಾಡಬೇಕು.
ಇದುವರೆಗೆ ಸಂಸ್ಕೃತ ಭಾಷೆಯ ಹಿರಿಮೆ ಈ ಕುರಿತು ಕೀರ್ತಿ ಜೋಶಿ ವಿನೋದಾಚಾರ್ಯ ಗಲಗಲಿ ಅವರಿಂದ ಭಾಷಣ ಕೇಳಿದಿರಿ.
ನಿರ್ಮಾಣ ನೆರವು ಮಧು ದೇಶ್ಮುಖ್. ನಿರ್ಮಾಣ ಸೋಮಶೇಖರ್ ಎಸ್ ರೂಳಿ. ರಸಮಂಜರಿ ಕಾರ್ಯಕ್ರಮ ಪ್ರಸಾರವಾಯಿತು.